ಡಾಕ್ಟ್ರೇ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನಾನು ಡಾಕ್ಟರ್ ವಿನೋದ್ ಕುಮಾರ್ ಅಂತೇಳಿ. ನಾನು Deputy Director of Animal Husbandry, ಬಳ್ಳಾರಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹೌದು ಸರ್.
ಸರ್, ನಾನು ಈ ಮನೆ ಕಟ್ಟಿಸಿದ್ದು 2014ರಲ್ಲಿ.
ಚಿತ್ರದುರ್ಗದಲ್ಲಿ ಯಾವ ಬಡಾವಣೆ ಇದು?
chitradurga, ಹಾಂ. ಇದು ಚಿತ್ರದುರ್ಗದಲ್ಲಿ ತರಳಬಾಳ ಬಡಾವಣೆ. ಇದು ಕಂಟಿ ಲೇಔಟ್ ಅಂತ.
ಕಂಟಿ ಲೇಔಟ್.
ಈ ಕಂಟಿ ಲೇಔಟಲ್ಲಿ ನಾನು 2012ರಲ್ಲಿ ಸೈಟ್ ತೊಗೊಂಡು ನಂತರ ಕನ್ಸ್ಟ್ರಕ್ಷನ್ ಮಾಡಿ 2014ರಲ್ಲಿ ಗೃಹ ಪ್ರವೇಶ ಮಾಡಿದೆ. ಸೊ ಗೃಹ ಪ್ರವೇಶ ಮಾಡಬೇಕಾದ್ರೆ ಮುಂಚೆನೇ ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡೋ ಸಂದರ್ಭದಲ್ಲೇ ನಿಮ್ಮನ್ನು ಸಂಪರ್ಕ ಮಾಡಿಬಿಟ್ಟು ನಮಗೆ ಮಳೆ ಕೊಯ್ಲು ಬಗ್ಗೆ ಆಸಕ್ತಿ ಇದೆ, ಇದನ್ನು ಯಾವ ರೀತಿ ಮಾಡ್ಬೇಕಂದಾಗ ನೀವು ಬಂದ್ಬಿಟ್ಟು ಕಂಪ್ಲೀಟ್ ನಮಗೆ ಗೈಡೆನ್ಸ್ ಎಲ್ಲ ಮಾಡಿದ್ರಿ. ನೀವೇ ವಾಲಂಟಿಯರಾಗಿ ಖುದ್ದಾಗಿ ನಿಂತ್ಬಿಟ್ಟು ನಮಗೆ ಎಲ್ಲೆಲ್ಲಿ ಯಾವ ರೀತಿಯಾಗಿ ಸಂಪ್ ಓಪನ್ ಮಾಡಬೇಕು, ತೆಗಿಸ್ಬೇಕು, ಎಷ್ಟು ಆಳ ಇರಬೇಕು, ಅಗಲ ಇರಬೇಕು, ಕನ್ಸ್ಟ್ರಕ್ಷನ್ಸ್ ಎಲ್ಲ ನೀವೇ ಗೈಡ್ ಮಾಡಿಬಿಟ್ಟು ನಮಗೆ ಅದನ್ನು ಸಂಪೂರ್ಣವಾಗಿ ಮಾಹಿತಿ ನೀಡಿ ನಿಮ್ಮಲ್ಲೇ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಇರೋವನ್ನ ಕಳಿಸ್ಬಿಟ್ಟು ಇದನ್ನೆಲ್ಲ ಇನ್ಸ್ಟಾಲ್ ಮಾಡಿಸಿದ್ರಿ. ಸೊ ಅವಾಗಲಿಂದನೂ 2014ರಿಂದ ಈಗ 2024 ಸತತವಾಗಿ 10 ವರ್ಷಗಳ ಕಾಲ ನಾವು ಯಾವುದೇ ಕಾರಣಕ್ಕೂ ಈ ಮಳೆ ಕೊಯ್ಲು ನೀರನ್ನು ಬಿಟ್ಟು ಬೇರೆ ಯೂಸ್ ಮಾಡಿಲ್ಲ. ಅಂದರೆ ನಾವು ಸದ್ಯಕ್ಕೆ ಯೂಸ್ ಮಾಡ್ತಿರೋದು ಕುಡಿಯೋಕ್ಕೆ ಮಾತ್ರನೇ. ಬೇರೆ ಬಳಕೆಗೋಸ್ಕರವಾಗಿ ನಮ್ಮದು ಇನ್ನೊಂದು ಇದು ಲೇಔಟಲ್ಲಿ ಬರೋಂಥ ನೀರನ್ನೇ ನಾವು ಬಳಸ್ತಾ ಇದ್ದೀವಿ. ನಾವು ಮಳೆ ಕೊಯ್ಲಿಗೋಸ್ಕರವಾಗಿ ಎರಡು ಸಂಪ್, I mean ಒಂದು ಸಂಪ್ ಮಾಡ್ಕೊಂಡಿದ್ದೀವಿ. ಇನ್ನೊಂದು ಪಕ್ಕದಲ್ಲಿ ಮಾಮೂಲು ಜನರಲ್ ಯೂಸ್ಗೆ ಇನ್ನೊಂದು ಸಂಪ್ ಮಾಡ್ಕೊಂಡಿದ್ದೀವಿ. ಸೊ ಮಳೆ ಕೊಯ್ಲಿನಲ್ಲಿ ನಾವು ಮುಖ್ಯವಾಗಿ ಈಗ ನಿಮ್ಮ ಮಾರ್ಗದರ್ಶನ ಏನಿತ್ತು ನಮಗೆ, ಅದನ್ನು ನಾವು ಚಾಚು ತಪ್ಪದೆ ಮಾಡ್ತಾ ಇದ್ದೀವಿ. ಅಲ್ಲಿ ಏನು ನಮಗೆ ಯಾವ ರೀತಿ ಮಳೆ ಕೊಯ್ಲು ಮಾಡಬೇಕು, ಪ್ರೊಸೀಜರ್ ಹೇಗೆ, ಆಮೇಲೆ ಅದು construction, civil constructions, pipe line constructions ಹೇಗೆ ಅಂತ ಹೇಳ್ಬಿಟ್ಟು ನೀವೇ ಖುದ್ದಾಗಿ ಎಲ್ಲ ಮಾರ್ಗದರ್ಶನ ಮಾಡಿ ನಿಮ್ಮ ಒಂದು ಇದರಲ್ಲೇ ನಿಮ್ಮ ಟೀಮ್, ಎಕ್ಸ್ಪರ್ಟ್ಸ್ ಆಫ್ ಟೀಮ್ ಏನಿತ್ತಲ್ಲ, ಆ ಟೀಮೇ ಬಂದ್ಬಿಟ್ಟು ಎಲ್ಲ ಪೈಪ್ ಲೈನಿಂದ ಹಿಡಿದು ಫಿಲ್ಟರ್ ಕೂರ್ಸೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಮಾಡಿ ಇಲ್ಲೆಲ್ಲ ಇನ್ಸ್ಟಾಲ್ ಮಾಡಿಕೊಟ್ಟೋಗಿದ್ದು. ಆವಾಗಲಿಂದ ನನಗೆ 10 ವರ್ಷಗಳ ಕಾಲ ಸತತವಾಗಿ ಯಾವುದೇ ವಿಧವಾದ ಸಿಂಗಲ್ ತೊಂದರೆನೂ ನಮಗೆ ಕಂಡು ಬಂದಿಲ್ಲ. ನಾವು ಶುದ್ಧವಾದ ನೀರನ್ನೇ ನಾವು ಕುಡಿತಾ ಇದ್ವಿ. ಆಮೇಲೆ ಪ್ರತಿ ಸರಿ ನಮಗೆ ಅಡುಗೆಗೆ ಎಲ್ಲದಕ್ಕೂ ಕಡ್ಡಾಯ.
ಕುಡಿಲಿಕ್ಕೆ, ಅಡುಗೆಗೆ.
ಕುಡಿಯೋ ನೀರಿಂದ ಹಿಡಿದು ಅಡುಗೆ ಬಳಕೆಗೆ ಎಲ್ಲದಕ್ಕೂ ನಾವು ಎಕ್ಸೆಪ್ಟ್ ಫಾರ್ ಪಾತ್ರೆ ತೊಳಿಲಿಕ್ಕೆ, ಸ್ನಾನ ಮಾಡ್ಲಿಕ್ಕೆ ಮಾತ್ರ, ಬಟ್ಟೆ ತೊಳಿಲಿಕ್ಕೆ ಅದು ಮಾತ್ರ ನಾವು ಜನರಲ್ ವಾಟರ್ ಬಳಸ್ತಾ ಇದ್ವಿ. ಇನ್ನು ಉಳಿದಾಗೆ ಕುಡಿಯೋದಕ್ಕೆ, ಅಡುಗೆ ಮಾಡಲಿಕ್ಕೆ ಪ್ರತಿಯೊಂದನ್ನು ಇದು ಮಾಡ್ತಾ ಇದ್ವಿ. ಕೆಲವು ನನ್ನ ಮಗಳಿಗೆ ಸ್ವಲ್ಪ ಇದು ನೀರು ತುಂಬ ಚೆನ್ನಾಗಿರೋದ್ರಿಂದ ಅವಳು ತಲೆ ಸ್ನಾನ ಮಾಡ್ಬೇಕಾದ್ರೆ ಪರ್ಟಿಕ್ಯುಲರ್ಲಿ ನನಗೆ ಈ ನೀರೇ ನನಗೆ ಬೇಕು ಅಂತ ಹೇಳ್ಬಿಟ್ಟು ಅವಳು ಪರ್ಟಿಕ್ಯುಲರ್ಲಿ ಇದನ್ನೇ ತಗೊಂಡು ಬಿಸಿ ಮಾಡ್ಕೊಂಡು ಕುಡಿಯೋಂಥ ಅಭ್ಯಾಸ, I mean ಸ್ನಾನ ಮಾಡೋಂಥ ಅಭ್ಯಾಸ ಮಾಡ್ಕೊಂಡಿದ್ದಾಳೆ. ಹಾಗಾಗಿ ಇದು ಡ್ರಿಂಕಿಂಗ್ ವಾಟರ್ ತುಂಬ ಚೆನ್ನಾಗಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಆಮೇಲೆ ನಮಗೆ ಏನಾದರೂ ಡೌಟ್ ಬಂದರೆ ನಿಮ್ಮನ್ನ ನೇರವಾಗಿ ನಾವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ನೀವು ಸಹ ಅದನ್ನ ನೋಡ್ಬಿಟ್ಟು ವಾಟರ್ ಏನೋ ಒಂದು ಟೆಸ್ಟ್ ಇದೆಯಲ್ಲ, ಅದರದ್ದು ಪರೀಕ್ಷೆ ಮಾಡಿಸ್ಬಿಟ್ಟು ನೀವು ನಮಗೆ ಓಕೆ ಇದನ್ನು ನೀವು ಯೂಸ್ ಮಾಡ್ಬೋದು ಅಂತ ನೀವು ಒಂದ್ಸರಿ ನೀವು ಅದನ್ನ ನಮಗೆ ಇದನ್ನು ಮಾಡಿದ್ಮೇಲೆ, ಕನ್ಫರ್ಮ್ ಮಾಡಿದ್ಮೇಲೆ ನಾವು ರೆಗ್ಯುಲರಾಗಿ ಪ್ರತಿ ವರ್ಷವೂ ಆ ರೀತಿಯಾಗಿ ಯೂಸ್ ಮಾಡ್ತಾ ಇದ್ದೀವಿ. ಪ್ರತಿ ಮಳೆಗಾಲಕ್ಕಿಂತ ಮುಂಚೆ ನಾವು ನಮ್ದೆಲ್ಲ ಮೇಲ್ಗಡೆ ಏನು ಟೆರೆಸ್ ಇದೆಯಲ್ಲ, ಅದನ್ನೆಲ್ಲ ಕಂಪ್ಲೀಟ್ ನಾವು ಕ್ಲೀನ್ ಮಾಡ್ತೀವಿ. ಅದರಲ್ಲಿ ನಿಮ್ದು ಏನು ಮಾರ್ಗದರ್ಶನ ಮಾಡಿದ್ರಲ್ಲ, ಅದು ನೀರು ನಮ್ಗೆ ಎಲ್ಲಿ ಕೆಳಗಡೆ ಅದನ್ನೆಲ್ಲ ಒಂದು ಕಡೆ ಎರಡು, ಒಟ್ಟು ಟೋಟಲಿ ನಮಗೆ ಮೇಲ್ಗಡೆ ಎರಡು ಪಾಯಿಂಟಲ್ಲಿ ಔಟ್ಲೆಟ್ ಇದೆ. ಆ ಮಳೆ ನೀರು ಸಂಗ್ರಹ ಆದಂಥ ಮಳೆ ನಮ್ಮ ಟೆರೆಸ್ ಮೇಲೆ ಬಿದ್ದಂಥ ನೀರು ಆ ಪೈಪ್ಲೈನ್ ಬರಲಿಕ್ಕೆ ಎರಡು ಪಾಯಿಂಟ್ ನೀವು ಕೊಟ್ಟಿದ್ದೀರಾ. ಆ ಎರಡು ಪಾಯಿಂಟ್ ಓಪನಿಂಗ್ನಲ್ಲಿ ನಾವು ಫಸ್ಟ್ ಒಂದು ಜಲ್ಲಿ ಹಾಕಿದ್ವಿ, ಬೇಬಿ ಜಲ್ಲಿ ಹಾಕಿದ್ವಿ. ಆಮೇಲೆ ಆ ಓಪನಿಂಗಲ್ಲಿ ಒಂದು ಮೆಶ್ ಹಾಕಿದ್ವಿ. ಸೊ ಫಸ್ಟು ಜಲ್ಲಿ ಮುಖಾಂತರ ಬಂದ್ಬಿಟ್ಟು ಆ ಮೆಶ್ ಮುಖಾಂತರ ಅದರಲ್ಲೂ ಮತ್ತೆ ಇನ್ನೇನಾದರೂ ಇದೆ ಇಂಪ್ಯೂರಿಟೀಸ್ ಅದರಲ್ಲೂ ಫಿಲ್ಟರ್ ಆಗಿ ಪೈಪ್ಲೈನಲ್ಲಿ ಬಂದ್ಬಿಟ್ಟು ನೆಕ್ಸ್ಟ್ ಮತ್ತೆ ಇನ್ನೊಂದು ಫಿಲ್ಟರ್ ಇದೆಯಲ್ಲ, ಮೇನ್ ಫಿಲ್ಟರ್, ಮೇನ್ ಫಿಲ್ಟರ್ಗೆ ಬಂದ್ಬಿಟ್ಟು ನಂತರ ಅದು ಫಿಲ್ಟರ್ ಆಗಿ ನಮಗೆ ಸಂಪಿಗೆ ಬರುತ್ತೆ. ಆ ಮಳೆಗಾಲ ಪ್ರಾರಂಭ ಆಗ ಫಸ್ಟ್ ಒಂದು ಮಳೆ ಅಥವಾ ಎರಡು ಮಳೆ ನೀರನ್ನ ನಾವು ಕಡೆಗೆ ಬಿಡ್ತೀವಿ. ಅದಕ್ಕೂ ನೀವು ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಾ. ಅದಕ್ಕೆ ವಾಲ್ವ್ಗಳು ಬೇರೆ ಸಪ್ರೇಟಾಗಿ ಕೊಟ್ಟಿರೋದ್ರಿಂದ ನಾವು ಮಳೆಗಾಲ ಪ್ರಾರಂಭ ಆಗಿ ಒಂದು ಮಳೆ ಅಥವಾ ಎರಡು ಮಳೆ ನಾವು ಕಂಪ್ಲೀಟ್ ನೀರು ಹೊರಗಡೆನೆ ಬಿಟ್ಬಿಡ್ತೀವಿ. ಅದೆಲ್ಲ ಸ್ವಲ್ಪ ಗಲೀಜು ನೀರು ಅಥವಾ ಟೆರೆಸ್ ಮೇಲೆ ಏನಾದರೂ ಧೂಳು ಕಸ ಏನಾದರೂ ಇದ್ರೂ ಸಮೇತವಾಗಿ ಕ್ಲೀನಾಗಿ ವಾಶ್ ಔಟ್ ಆಗಲಿ ಅಂತ ಹೇಳ್ಬಿಟ್ಟು ನಾವು ಅದನ್ನ ಹೊರಗಡೆ ಎಲ್ಲ ಪೂರ್ತಿ ಹೊರಗಡೆ ಬಿಡ್ತಾ ಇದ್ದೀವಿ. ಸೊ ಅದನ್ನ ಆಮೇಲೆ ಒಂದು ಎರಡು ಮಳೆ ಆದ ತಕ್ಷಣ ನಾವು ಅದು ವಾಲ್ಗಳೆಲ್ಲ ಬಂದ್ ಮಾಡ್ತೀವಿ. ಸೊ ನ್ಯಾಚುರಲ್ ಆಗಿ ನಮಗೆ ಅದೇನು ಮೇಲ್ಗಡೆ ಟೆರೆಸ್ ಮೇಲೆ ಬಿದ್ದು ನೀರಂತ ಏನಿದೆಯಲ್ಲ, ನೇರವಾಗಿ ಸಿಂಟೆಕ್ಸಿಗೆ ಬಂದು, I mean ಫಿಲ್ಟ್ರಿಗೆ ಬಂದ್ಬಿಟ್ಟು ಫಿಲ್ಟ್ರಿಂದ ನೇರವಾಗಿ ನಮಗೆ ಸಂಪಿಗೆ ಬರುತ್ತೆ. ಆಮೇಲೆ ಸಂಪು ನಮಗೆ ಇನ್ನೊಂದು ನೀವು ಅನುಕೂಲ ಮಾಡಿಕೊಟ್ಟಿರೋದು ಏನಂದರೆ, ಸಂಪು ತುಂಬಿದ ನಂತರ ಅದು ಏನು ಮಾಡಬೇಕು ಅನ್ನೋದು ಒಂದು ಪ್ರಶ್ನೆ ಬಂದಾಗ ನೀವೇ ಅದಕ್ಕೊಂದು ಸಜೆಸ್ಟ್ ಮಾಡಿದ್ರಿ. ಪಕ್ಕದಲ್ಲೇ ನಮ್ಮದು ಬೋರ್ವೆಲ್ ಇದೆ, ಅದು ಬೋರ್ವೆಲ್ ನೀರು ಅದರಲ್ಲಿ ಹೋಗಿ ಆ ಸಂಪಲ್ಲಿ ನೀರು ತುಂಬಿದ ಮೇಲೆ ಹೆಚ್ಚಾದ ನೀರು ಬೋರ್ವೆಲ್ಗೆ ಹೋಗಿ ಅದು ಬೋರ್ವೆಲ್ ರೀಚಾರ್ಜ್ ಹೋಗೋಂಥ ವ್ಯವಸ್ಥೆನೂ ನೀವು ಮಾಡಿಕೊಟ್ಟಿದ್ದೀರಾ. ಅದಕ್ಕೆ ಆಮೇಲೆ ಬೋರ್ ಡೈರೆಕ್ಟಾಗಿ ನಮಗೇನು ಬೋರ್ಗೆ ಹೋಗಕ್ಕೆ ಮಾಡಿಲ್ಲ, ಅದು ಏನು ಪದ್ಧತಿ ಪ್ರಕಾರವಾಗಿ ಅದರಲ್ಲಿ ಇಂಗು ಗುಂಡಿ ಪದ್ಧತಿನೇ ಮಾಡಿಬಿಟ್ಟು ಬೋರ್ವೆಲ್ ಸುತ್ತನೂ ಮಾಡಿಕೊಟ್ಟಿದ್ದೀರಾ.
ಇಂಗುಗುಂಡಿ.
ಸೊ ಹಾಗಾಗಿ ಅದು ಓವರ್ಫ್ಲೋ ಆಗಿರೋಂಥದ್ದು ಏನೋ ಇದೆಯಲ್ಲ ಸಂಪಿಂದ, ಅದು ಸಮೇತವಾಗಿ ಕಂಪ್ಲೀಟ್ ಅದಕ್ಕೆ ಹೋಗಿ ನಮಗೆ ಅದು ಒಂದು ಅಡ್ವಾಂಟೇಜ್ ಆಗಿದೆ. ಕೆಲವು ಟೈಮಲ್ಲಿ ಸಾಕಷ್ಟು ಬೋರ್ಗಳು ಬರ್ತಿದ್ವು, ಬಟ್ ನಮ್ಮಲ್ಲೂ ನೀರು ಕಡಿಮೆ ಆದರೂ ಕಂಪ್ಲೀಟ್ 100% ಬರ್ತಿಲ್ಲ ನಮಗೆ. ಇಲ್ಲಿ ನಮ್ಮ ಏರಿಯಾದಲ್ಲೆಲ್ಲ ಸಾಕಷ್ಟು ನೀರೆಲ್ಲ ಪೂರ್ತಿ ಇನ್ನೇನು ಕಂಪ್ಲೀಟ್ ಡ್ರೈ ಆಗೋ ಮಟ್ಟಕ್ಕೆ ಬಂದಾಗ ಸಮೇತವಾಗಿ ನಮಗೆ ನೀರು ಭಾಳ ಕಡಿಮೆ ಆಗಿತ್ತು.
ಅಕ್ಕಪಕ್ಕದಲ್ಲಿ ಬೇರೆ ಸಮಸ್ಯೆ ಆಯಿತು.
ಅಫ್ಕೋರ್ಸ್ ಪೂರ್ತಿ ಮಳೆನೇ ಹೋಗ್ಬಿಟ್ಟಿತ್ತಲ್ಲ, ಹಾಗಾಗಿ ಬಟ್ ನಮಗೇನು ತೊಂದರೆ ಆಗಲಿಲ್ಲ. ಅಟ್ಲಿ ಮನೆ ಬಳಕೆಗೆ ಆಗುವಷ್ಟು ಅಂತ ನಮಗೆ ಖಂಡಿತ ಇತ್ತು.
ನೀರು ಬಂತು.
ಸೊ ಅದು ನಮಗೆ ಗೊತ್ತಾಯ್ತು ಮೇಲ್ನೋಟಕ್ಕೆ ಯಾಕಾಗಿದೆ ಅಂತಂದ್ರೆ, ನಮಗೆ ಇದೇನು ಹೆಚ್ಚುವರಿ ನೀರು ಆಗಿತ್ತಲ್ಲ ಮಳೆ ಕೊಯ್ಲಿದ್ರಿಂದ, ಹೆಚ್ಚುವರಿ ನೀರೆಲ್ಲ ಕಂಪ್ಲೀಟ್ ಬೋರ್ವೆಲ್ಗೆ ನಮಗೆ ಹಿಂಗಂತ ವ್ಯವಸ್ಥೆ ಮಾಡೋದ್ರಿಂದ ನೀರಿನ ವ್ಯವಸ್ಥೆನೂ ನಮಗೆ ಅದೊಂದು ತುಂಬ ಅನುಕೂಲ ಆಗಿದೆ. ಸೊ ಹಾಗಾಗಿ ನನ್ನ ಒಟ್ಟು ಎಲ್ಲ ನಮ್ಮ ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಮಳೆ ಕೊಯ್ಲಿನ ಪದ್ಧತಿ ಮೊದಲೇ ಟೈಮ್ ಅನಿಸ್ಬೋದು, ಇದೆಲ್ಲ ಪ್ರಾಕ್ಟಿಕಲಿ ಆಗದ ಮಾತು ಅಂತ ಅನಿಸ್ಬೋದು, ಖಂಡಿತ ಆಗಿಲ್ಲ. ನಮಗೆ ಇದು ಪ್ರಾಕ್ಟಿಕಲ್ ಆಗಿ ನಾವು ನೋಡಿರೋದ್ರಿಂದ, ನಾವು ಮಾಡ್ತಾ ಇರೋದ್ರಿಂದ ಇದು ತುಂಬ ಒಳ್ಳೇದಾಗುತ್ತೆ. ಯಾಕಂದರೆ ನಾವು ಇಷ್ಟು ಪ್ಯೂರ್ ವಾಟರ್ನ ನಮ್ಮ ಕೈಲಿ ಯಾವುದ್ರಲ್ಲೂ ಕೊಡೋಕ್ಕಾಗಲ್ಲ. ಇವನ್ RO ಸಿಸ್ಟಮ್ನಲ್ಲಿ ಮಾಡಿದ್ರು ಸಮೇತವಾಗಿ ನಾವೆಲ್ಲ ಕಡೆ ಈಗ ಆರ್ಟಿಕಲ್ಗಳೆಲ್ಲ ನೋಡ್ತಾ ಇದ್ವಿ, RO ಸಿಸ್ಟಮ್ನಲ್ಲಿ ನೀರು ಪ್ಯೂರ್ ಇದ್ದರು ಕೆಲವು ನಮಗೆ ಬೇಕಾದಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸು, ಕೆಲವು ಎಲಿಮೆಂಟ್ಸ್ಗಳು ಅದರಲ್ಲಿ ಎಲ್ಲ ಫಿಲ್ಟರ್ ಆಗಿ ನಮಗೆ ಬೇರೆ ವಾಟರ್ ಒಂದು ಎಲ್ಲ ಒಂಥರ ಡ್ರೈ ವಾಟರ್ ಸಿಕ್ಕಂಗೆ ಆಗುತ್ತೆ. ಹಾಗಾಗಿ ಅದರ ಬದಲಾಗಿ ವಿತ್ ನಮಗೆ ಎಸೆನ್ಷಿಯಲ್ ಇರೋಂಥ ನ್ಯೂಟ್ರಿಯೆಂಟ್ಸು ಸಮೇತವಾಗಿ ಈ ಮಳೆ ಕೊಯ್ಲಿನಲ್ಲಿ ನೀರಲ್ಲಿ ನಮಗೆ ತುಂಬ ಒರಿಜಿನಲ್ ವಾಟರ್ ನಾವು ಕುಡ್ದಾಗ ಆಗುತ್ತೆ. ಆಮೇಲೆ ಟೇಸ್ಟ್ ವೈಸ್ ಸಮೇತವಾಗಿ ತುಂಬ ಡಿಫರೆಂಟ್ ಆಗಿರುತ್ತೆ.
ಕೆಲವು ಟೈಮ್ ಅನ್ಬೋದು ಕೆಲವರು, ಇದೇನು ಇಲ್ಲ ಒಂದೇ ಟೈಪ್ ಇರುತ್ತಲ್ಲ ಅಂತ.
ಹ್ಞೂ ಹ್ಞೂ
ಖಂಡಿತ ಆಗಿಲ್ಲ. ತುಂಬ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ
ಹಾಗಾಗಿ ಎಲ್ಲರೂ ಒಂದು ಸ್ವಲ್ಪ ಇನಿಷಿಯಲಿ ಸ್ವಲ್ಪ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಆಗುತ್ತೆ, ಬಟ್ ಅದು ನಿಮಗೆ ಲೈಫ್ ಟೈಮ್ ಇದು.
ಹ್ಞೂ
ಹಾಗಾಗಿ ಮಾಡೋದ್ರಿಂದ ತುಂಬ ಅನುಕೂಲ ಅಂತ ನಾನು ಎಲ್ಲರಿಗೂ ಈ ರೀತಿ ಒಂದು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಹೊಸದಾಗಿ ಯಾರು ಮನೆ ಮಾಡ್ತಾ ಇದ್ದಾರೋ ಮೊದಲನೇ ಪ್ಲ್ಯಾನ್ ಮನೆ ಕಟ್ಟಬೇಕಾದ್ರೆ ಬೇಸ್ಮೆಂಟ್ ಹಾಕಿದ ತಕ್ಷಣನೇ ಈ ಮಳೆ ಕೊಯ್ಲಿಗೆ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ನೀವೇ ಮುಂದೆ ಅದರ ಮಹತ್ವ ಏನು ಅಂತ ಗೊತ್ತಾಗುತ್ತೆ.
ಹ್ಞೂ
ಅದಕ್ಕೊಂದು ಸೆಪ್ರೇಟ್ ಸಂಪ್ ಮಾಡ್ಕೊಳ್ಳಿ, 2 ಸಂಪು.
ಹ್ಞೂ
ನಾವು ಲಕ್ಷಾಂತರ 40, 50, 60 ಲಕ್ಷ ಕೊಟ್ಟು ಮನೆ ಕಟ್ಕೊಳ್ತೀವಿ. ಹಾರ್ಡ್ಲಿ 1 ಲಕ್ಷ ಖರ್ಚು ಮಾಡ್ಕೊಳ್ಳೋದ್ರಿಂದಲೇ ಏನು ನಮಗೆ ಲಾಸ್ ಆಗಲ್ಲ ನಮಗೆ. ಯಾಕಂದರೆ ಈ ಫಿಲ್ಟರ್ಗಳಿಗೆ ROದಲ್ಲಿ ನಮಗೆ ಎಷ್ಟು ಖರ್ಚು ಬರುತ್ತೆ, ಕ್ಯಾಂಡಲ್ಗಳಲ್ಲಿ ರಿಪೇರಿಗಳಿಗೆ ವರ್ಷಕ್ಕೆ ಸುಮಾರು ಕಡಿಮೆ ಅಂದರೆ ಒಂದು 5-6 ಸಾವಿರ.
ಹ್ಞೂ ಹ್ಞೂ
ಅದು ಹಾರ್ಡ್ ವಾಟರ್ ಇದ್ರಂತೂ ಇನ್ನೂ ಸಿಕ್ಕಾಪಟ್ಟೆ ಖರ್ಚು ಬರುತ್ತೆ.
ಹ್ಞೂ
ನಮಗೆ ಅಷ್ಟೇ ಸೇವ್ ಆಗುತ್ತೆ, ಅಷ್ಟೇ ಒಳ್ಳೆ ವಾಟರ್ ಸಿಗುತ್ತೆ.
ಹ್ಞೂ
ಹಾಗಾಗಿ ಈ ಎಲ್ಲರೂ ಸಾರ್ವಜನಿಕರು ಇದನ್ನು ಖಂಡಿತ ಅಳವಡಿಸ್ಕೊಳ್ಳೋದ್ರಿಂದ ತುಂಬ ಅನುಕೂಲ ಇದೆ.
ಹ್ಞೂ
ಈಗ ನಿಮಗೆ ಸಾಕಷ್ಟು ಇದರಲ್ಲಿ ಯೂಟ್ಯೂಬ್ಗಳಲ್ಲಿ ಮಾಹಿತಿ ಇದೆ. ಡಾಕ್ಟರ್ ದೇವರಾಜ ರೆಡ್ಡಿ ಅವರು ಅಂತ ನೀವು ಯಾರ್ಯಾರು ಸದಸ್ಯರಾದರೆ ಇದರಲ್ಲಿ ಖಂಡಿತ ನಿಮಗೆ ಎಲ್ಲ ಮಾಹಿತಿಯೂ ಸಿಗುತ್ತೆ.
ಹ್ಞೂ
ನಿಮಗೂ ನೇರವಾಗಿ ಬೇಕಾದ್ರೆ ಅಲ್ಲಿರೋ ಫೋನ್ ನಂಬರ್ ಇರುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು ಅವ್ರಿಂದ ಸಜೆಷನ್ ತೊಗೊಂಡು ನೀವು ಅದರ ಪ್ರಕಾರ ಮಾಡಿಕೊಂಡ್ರೆ ಎಲ್ಲರಿಗೂ ತುಂಬ ಅನುಕೂಲ ಆಗುತ್ತೆ. ಈ ಇದರಲ್ಲಿ ನಮ್ಮ ಮನೆಯವ್ರ ಪಾತ್ರನೂ ತುಂಬ ಇದೆ.
ಹೌದು ಸರ್, ಹೌದು.
ಯಾಕಂದರೆ ಮಾಡ್ತಿರೋದು ಅವರೇನೆ.
ಹಾಗಾಗಿ ಅದು ಮೇಂಟೆನೆನ್ಸ್ ಎಲ್ಲ ಅವ್ರದ್ದೇ ಅಲ್ಲ,
ಯಾಕಂದರೆ ನಾವೇನು ಮೇಲ್ಗಡೆ ಮಾಡಿ ಎಲ್ಲ ನೋಡೋಗ್ತೀವಿ ಗ್ರಾಸಾಗೆ, ಬಟ್ ಪ್ರತಿ ವರ್ಷ ಅದನ್ನು ಸಂಪು ಕ್ಲೀನ್ ಮಾಡೋದ್ರಿಂದ ಹಿಡಿದು ಮೇಲ್ಗಡೆಯಿಂದ ಫಿಲ್ಟರ್ ಕ್ಲೀನ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಅವರೇ ಮಾಡ್ತಿದ್ದಾರೆ.
ಅವರಿಂದಲೇ ವಿಷಯ ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ, ಬನ್ನಿ ಮೇಡಮ್. ನಮಸ್ತೆ. ಯಾಕಂದರೆ ಮಳೆ ಕೊಯ್ಲು ಅಂದ ತಕ್ಷಣ ಗೃಹಿಣಿ ಹೆಣ್ಮಕ್ಳ ಪಾತ್ರ ಜಾಸ್ತಿ ಇರ್ತದೆ. ಯಾಕಂದರೆ ಮನೆಯಲ್ಲಿ ಫಸ್ಟ್ ನೀರಿನ ವ್ಯವಸ್ಥೆ ಬೇಕೇ ಬೇಕಲ್ಲ.
ಹೌದು ಸರ್.
ಈಗ ನಿಮ್ಮ ಮನೆಯಲ್ಲಿ ಮಳೆ ಕೊಯ್ಲಾಗಿ 10 ವರ್ಷ ದಾಟಿದೆ, ನೀವು ಎಷ್ಟು ಚೆನ್ನಾಗಿ ಯಾವ ಥರ ಮೇಂಟೈನ್ ಮಾಡ್ತೀರಾ, ಸ್ವಲ್ಪ ಟಿಪ್ಸ್ ಹೇಳ್ತೀರಾ?
ಹೌದು ಸರ್. ಸರ್ ಏನಿಲ್ಲ ಸರ್, ನಾನು ಮಳೆಗಾಲ ಮುಗೀತು ಅಂದ ತಕ್ಷಣನೇ ಆ ವಾಲು ಕ್ಲೋಸ್ ಮಾಡ್ಕೊಂಬಿಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ,
ಇನ್ನು ಡಿಸೆಂಬರ್ ಯಾವಾಗೆ ಮಳೆ ಬಂದ್ರೂ ಅದನ್ನು ನಾನು ಸಂಪಿಗೆ ಬಿಡಲ್ಲ, ನಾನು ನೀರು ಹೊರಗಡೆ ಹೋಗ್ಬಿಟ್ಬಿಡ್ತೀನಿ.
ಬಿಡಲ್ಲ, ನೀರು ಹೊರಗೆ ಹೋಗುತ್ತೆ. ಮಳೆಗಾಲದಲ್ಲಿ ಮಾತ್ರ ಫಿಲ್ಟರ್ ಮಾಡಿದ ನೀರು ತೊಟ್ಟಿಗೆ ಬರ್ತದೆ. ಬೇಸಿಗೆಯಲ್ಲಿ ಅಕಸ್ಮಾತ್ ಅಕಾಲಿಕ ಮಳೆ ಬಂದರೂ ನೀರು ಹೊರಗೆ ಹೋಗುತ್ತೆ.
ನೀರು ಹೊರಗೆ ಹೋಗುತ್ತೆ ಸರ್.
ಆ ಥರದ ಬಗ್ಗೆ ನೀವು ಕೇರ್ ತಗೊತೀರಾ?
ಮತ್ತೆ ಸರ್ ನಾನು
ಟೆರೇಸ್ ಎಲ್ಲ ಕ್ಲೀನಾಗಿ ಇಟ್ಕೊಂಡಿರ್ತೀರಾ?
ಮಳೆಗಾಲ ಸ್ಟಾರ್ಟ್ ಆಯಿತು ಅಂದ ತಕ್ಷಣ ಫಸ್ಟಿಗೆ ಒಂದ್ಸಲ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀವಿ ಸರ್ ನಾವು ಮೇಲ್ದ ಟೆರೆಸ್ಸು.
ಹ್ಞೂ ಹ್ಞೂ ಹೌದು ಮೇಡಮ್.
ನೆಕ್ಸ್ಟು ಒಂದೆರಡು ಮಳೆ ಬಂದಮೇಲೆ ಎಲ್ಲ ನೀರೆಲ್ಲ ಕಡೆಗೆ ಬಿಡ್ತೀವಿ.
ಹ್ಞೂ ಹ್ಞೂ
ಕಡೆಗೆ ಬಿಟ್ಮೇಲೆ ಮತ್ತೆ ಇನ್ನೊಂದ್ಸಲ ಸಂಪಿಗೆ ಬಿಡೋದಕ್ಕಿಂತ ಮುಂಚೆ ಇನ್ನೊಂದ್ಸಲ ಟೆರೆಸ್ ಕ್ಲೀನ್ ಮಾಡ್ಕೊಳ್ತೀವಿ.
ಓಕೆ.
ಆಮೇಲೆ ಇದನ್ನು ಫಿಲ್ಟ್ರ್ ಕ್ಲೀನ್ ಮಾಡಿಕೊಂಡು ಹಾಂ
ಒಂದು ಫಿಲ್ಟರ್ ವ್ಯವಸ್ಥೆ ನಾವು ಮಾಡಿಕೊಟ್ಟಿದ್ದಲ್ಲ, ಆ ಫಿಲ್ಟರ್ನ ನೀವು ಆಗಿಂದಾಗೆ ಕ್ಯಾಂಡಲ್ ತೆಗೆದು ಅದನ್ನು ವಾಶ್ ಮಾಡಿ ಇಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ.
ಕ್ಲೀನ್ ಮಾಡ್ಕೊಳ್ತೀವಿ ಸರ್. ಹಾಂ
ಪ್ರತಿ ಸಾರಿಗೂ ಮೊದಲು ಏನು ಬರ್ತಕ್ಕಂಥ ಮಳೆ ನೀರು ಹೊರಗೆ ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ವಿ.
ಹಾಂ ಹೌದು.
ಇಷ್ಟೆಲ್ಲ ಆದಮೇಲೆ ಸೀದಾ ಬಂದಿದ್ದ ನೀರು, ಫಿಲ್ಟರ್ ಆಗಿರೋ ನೀರು, ಬಿಳಿ ನೀರು, ಶುದ್ಧ ನೀರು, ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ
ಆ ನೀರು ಸೀದಾ ನೇರವಾಗಿ ನಿಮ್ಮ ತೊಟ್ಟಿಗೆ ಬರ್ತದೆ.
ಹಾಂ ಹೌದು ಸರ್.
ತೊಟ್ಟಿನೂ ವರ್ಷಕ್ಕೊಮ್ಮೆ ಕ್ಲೀನ್ ಮಾಡಿ ಮೇಂಟೈನ್ ಮಾಡ್ತಾ ಇರ್ತೀರ.
ಹಾಂ, ವರ್ಷಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಳ್ತೀವಿ ಸರ್.
ಈಗ ನಿಮ್ಮ ತೊಟ್ಟಿಗಳ ಬಗ್ಗೆ ಸ್ವಲ್ಪ ನೀವು ತೋರಿಸ್ಬಿಡಿ, ನಿಮ್ಮ ಮನೇಲಿ ಎಲ್ಲೆಲ್ಲಿ ತೊಟ್ಟಿಗಳಿದೆ ಅಂತೇಳಿ. ಈಗ ನಿಮ್ಮ ಮನೆಯಲ್ಲಿ ಇಲ್ಲೇ 2 ತೊಟ್ಟಿ ಮುಚ್ಚುಗಳು ಕಾಣಿಸ್ತಾ ಇದೆ. ಓಕೆ ಸರಿ,
ಸರ್ ಇದು ನಾವು ಇದಕ್ಕೆ ಬಟ್ಟೆಗೆ ಪಾತ್ರೆಗೆ ಹಾಂ ಲೋಕಲ್ ವಾಟರ್.
ಇದು ನಿಮ್ಮ ಲೋಕಲ್ ವಾಟರ್ ಅಂದರೆ ನಮ್ಮ ಮುನ್ಸಿಪಾಲ್ಟಿಯಿಂದ ಏನು ಸಪ್ಲೈ ಮಾಡ್ತಾರಲ್ಲ ಆ ನೀರು ಈ ತೊಟ್ಟಿಗೆ ಬರ್ತದೆ.
ಹಾಂ ಹಾಂ ಅದು ಸರ್. ಹಾಂ ಹೌದು ಸರ್.
ಇದಕ್ಕೂ ಮಳೆ ನೀರು ತೊಟ್ಟಿಗೆ ಸಂಬಂಧ ಇಲ್ಲ ಸರ್.
ಆಯ್ತು, ಸಂಬಂಧ ಇಲ್ಲ ಸರ್.
ಇದು ಎಷ್ಟು ಲೀಟರ್ ಕೆಪಾಸಿಟಿ ಸರ್ ಇದು?
ಸರ್ ಇದು ಸುಮಾರು ಒಂದು 8,000
ಹಾಂ
8,000 ಅಂದರೆ 2 ಟ್ಯಾಂಕರ್ ನೀರು ಹಿಡಿಸೋಷ್ಟು ತೊಟ್ಟಿಯನ್ನು ನೀವು
8,000 ಲೀಟ್ರ್ ಅಪ್ರಾಕ್ಸಿಮೇಟ್ಲಿ
ಹಾಂ
ದಿನ ಬಳಕೆ ಮಾಡ್ಕೊಂಡಿದ್ದೀರಾ.
2 ಟ್ಯಾಂಕರ್ ನೀರು 8,000.
ಹೌದು
ಮತ್ತು ಇದು ಮಳೆ ನೀರು ಕೊಯ್ಲು ತೊಟ್ಟಿ ಅಂತ ಇದು
ಇದೊಂದು ಸುಮಾರು 20,000 ಲೀಟರ್ ಇದೆ ಸರ್.
ಮಳೆ ನೀರ್ದು.
ಹೌದು ಸರ್,
ಹ್ಞೂ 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 20,000. ಈ ಟ್ಯಾಂಕ್ ಪೂರ್ತಿ ಮಳೆ ನೀರಿದೆ.
ಕಂಪ್ಲೀಟ್ ಸಂಪೂರ್ಣವಾಗಿ 20,000 ಲೀಟರ್ಸು
20,000 ಲೀಟರ್ ನೀರು ತುಂಬಿದ ಮೇಲೆ ಇದು ಹೆಚ್ಚುವರಿ ನೀರು ಸೀದಾ ನೇರವಾಗಿ ಎಲ್ಲಿಗೆ ಹೋಗುತ್ತೆ ಸರ್?
ನಮ್ಮ ಇದು ಇಲ್ಲಿರೋಂಥದ್ದು.
ಈ ನಾರ್ತ್ ಈಸ್ಟ್ ಈಶಾನ್ಯ ಭಾಗದಲ್ಲಿ ಒಂದು ಬೋರ್ವೆಲ್ ಹಾಕ್ಸಿದ್ರೆ ಇದೇ ಬೋರ್ವೆಲ್.
ಹೌದು ಹೌದು
ಈ ಟೈಲ್ಸ್ ಒಳಗಿಂದಲೇ ಪೈಪ್ಲೈನ್ ಹೋಗಿದೆ. ಬಂದಿದ್ದ ನೀರು ಈ ಬೋರ್ಗೆ ಹೋಗುತ್ತಲ್ಲ ಸರ್ ಇದು?
ಹೌದು. ಇದರಲ್ಲಿ ಏನು ನಾವು ಈ ಸಂಪಿಂದ ನೇರವಾಗಿ ಇದಕ್ಕೆ ಸಂಪರ್ಕ ಕೊಟ್ಟಿದ್ದು ಅದರಲ್ಲಿ ಹೆಚ್ಚುವರಿ ನೀರಾದಂಥದ್ದು ಏನಿದೆ ಇಲ್ಲಿ ಸರ್ಪ್ಲಸ್ ವಾಟರ್ ಕಂಪ್ಲೀಟ್ ಆ ಇದಕ್ಕೆ ಹೋಗ್ಬಿಟ್ಟು ಬೋರ್ವೆಲ್ಗೆ ಹೋಗಿ ಅಲ್ಲಿ ಇಂಗು ಗುಂಡಿ ಟೈಪಲ್ಲಿ ಮಾಡಿರೋದ್ರಿಂದ ಅದು ನೇರವಾಗಿ ಅಲ್ಲಿ ಇಂಗು ಗುಂಡಿ ಮುಖಾಂತರನೇ ಬೋರ್ವೆಲ್ಗೆ ರೀಚಾರ್ಜ್ ಆಗುತ್ತೆ.
ಹ್ಞೂ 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 ಈ ಬೋರ್ವೆಲ್ಗೆ ಹೋಗುತ್ತೆ. ಹ್ಞೂ ಹ್ಞೂ ನೀರು ಇಂಗ್ತಕ್ಕಂಥ ಕೆಲಸ ಆಗುತ್ತೆ. ಓಕೆ, ಈ ಥರ ಇದೆ ಮೇಡಮ್. ಈಗ ನೀರು ಕುಡಿಯೋ ದೃಷ್ಟಿಯಿಂದ ಯಾವ ಥರ ಹೆಂಗೆ ನಿಮ್ಗೆ ಅಡುಗೆ ಯಾವ ಥರ ಏನಾದರೂ ಫೀಲ್ ಹೆಂಗೆ ನಿಮ್ಮ ಬೇರೆ ನೀರಿಗೆ ಇದಕ್ಕೆ?
ಸರ್. ನಮಗೆ ಬೇರೆ ನೀರು ನಮಗೆ ಸ್ವಲ್ಪ ಕೆಲವು ಸಲ ಮಳೆಗಾಲಕ್ಕೆ ತೊಟ್ಟಿ ತೊಳೆದ್ಮೇಲೆ ಒಂದು 15 ಡೇಸ್ ನಾನು ಅಕ್ವಾಗಾರ್ಡ್ದೇ ನೀರು ಯೂಸ್ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ
ಆವಾಗ ಕುಡಿಯೋದಕ್ಕೂ ಬಟ್ ಈ ನೀರಿಗೂ ಸ್ವಲ್ಪ ನಮಗೆ ಅಕ್ವಾಗಾರ್ಡ್ ಸ್ಟಾರ್ಟಿಂಗ್ ಕುಡಿದ್ರೆ ಸ್ವಲ್ಪ ಏನಾದರೂ ಸ್ವಲ್ಪ ಗಂಟ್ಲು ಇದು ಸ್ವಲ್ಪ ಅನಿಸುತ್ತೆ.
ಅದೇ ಅನಿಸುತ್ತೆ. ಹ್ಞೂ
ಬಟ್ ನಮಗೆ ಇದು ಅಂದರೆ ಹೆಲ್ತಿಂದ ಹಿಡಿದು ತುಂಬ ಚೆನ್ನಾಗಾಗಿದೆ.
ಅಡುಗೆನೂ ಚೆನ್ನಾಗಾಗುತ್ತೆ, ಕುಡಿಯಲಿಕ್ಕೂ ರುಚಿ ಇರುತ್ತೆ.
ಹಾಂ, ಕುಡಿಲಿಕ್ಕೂ ಟೇಸ್ಟ್ ಇದೆ, ಅಡುಗೆನೂ ಟೇಸ್ಟ್ ಆಗುತ್ತೆ.
ಈಗ ನೀವು 10 ವರ್ಷದಿಂದ ನಿಮ್ಮ ತೊಟ್ಟಿ ಖಾಲಿನೇ ಆಗಿಲ್ಲ, ನೀರು ತೊಟ್ಟಿ ವರ್ಷದುದ್ದಕ್ಕೂ ಪೂರ್ತಿ ಇದನ್ನೇ ಬಳಸ್ತಾ ಇದ್ದೀರಾ.
ಇಲ್ಲ ಸರ್, ಪೂರ್ತಿ ಇದೆ ಸರ್.
ಎಷ್ಟು ಚೆನ್ನಾಗಿ ಅನುಕೂಲ ಆಗಿದೆ ನಿಮಗೆ.
ಹಾಂ
ಓಕೆ.
ಸರ್, ನಾವು ಈಗ ನಮ್ಮ ಮನೆಯಲ್ಲಿ ಒಟ್ಟು ಈ 2 ಸಂಪ್ ಇದೆಯಲ್ಲ, 2 ಸಂಪ್ಗೂ ಬೇರೆ ಮೋಟ್ರ್ ಇದೆ, ಆಮೇಲೆ ಒಂದು ಸಬ್ಮರ್ಸಿಬಲ್ ಮೋಟ್ರ್ ಇದೆ ಆ ಬೋರ್ವೆಲ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಟೋಟಲ್ ಓವರಾಲ್ಗಿ 3 ನಮ್ಮಲ್ಲಿ ಮೋಟ್ರ್ ಇದೆ.
ಹ್ಞೂ
ನಮ್ಮದು ಏನು ಮೊಳೆ ಕೊಯ್ಲು ನೀರಿದೆಯಲ್ಲ ಅದಕ್ಕೋಸ್ಕರ ಸೆಪ್ರೇಟಾಗಿ ಮೋಟ್ರು ಅಳವಡಿಸಿರೋದ್ರಿಂದ ನಾವು ಅದು ಆ ನೀರು ಯಾವುದಕ್ಕೂ ಮಿಕ್ಸ್ ಆಗೋ ಅವಕಾಶ ನಾವು ಮಾಡಿಲ್ಲ.
ಹ್ಞೂ ಹ್ಞೂ ಓಕೆ.
ನೇರವಾಗಿ ನಮ್ಮ ಮನೆ ಹಿಂದ್ಗಡೆಗೂ ಒಂದು ಟ್ಯಾಪ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ನಮಗೆ ಕುಡಿಯೋ ನೀರನ್ನು ನೇರವಾಗಿ ಮಿಷಿನ್ ಆನ್ ಮಾಡ್ಕೊಂಡು ನಮಗೆ ಬೇಕಾದ ಅವಶ್ಯಕತೆ ಇದ್ದಾಗ ಆ ಮಿಷಿನ್ ಆನ್ ಮಾಡಿಕೊಂಡು ನೀರು ಹಿಡ್ಕೊಂಡು ನಾವು ಅಥವಾ ಒಂದು ಪಾತ್ರೆ, ತಾಮ್ರದ ಪಾತ್ರೆ ಎಲ್ಲಾದ್ರೂ ಹಾಕ್ಕೊಳ್ತೀವಿ ಅಥವಾ ಸ್ಟೀಲ್ ಪಾತ್ರೆ ಎಲ್ಲಾದ್ರೂ ಹಾಕ್ಕೊಳ್ತೀವಿ.
ಹ್ಞೂ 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 ಹ್ಞೂ
ಇನ್ನೊಂದು ಮುಂಚೆ ಹಳೆ ಟೈಪಲ್ಲಿ ಫಿಲ್ಟ್ರುಗಳು ಬರ್ತಾಯಿದ್ವು, ಕ್ಯಾಂಡಲ್ ಫಿಲ್ಟ್ರು.
ಹ್ಞೂ ಹೌದು ಸರ್.
ಸೊ ಅದರಲ್ಲಾದರೂ ನಾವು ಹಾಕ್ಕೊಳ್ತಾ ಇದ್ವಿ.
ಹ್ಞೂ ಹ್ಞೂ
ಸೊ ನಮಗೆ ಯಾವಾಗ ಅನುಕೂಲ ಹೇಗಾಗುತ್ತೋ ಅದರಲ್ಲೇ ನಾವು ಸ್ಟೋರ್ ಮಾಡ್ಕೊಂಡು ಕುಡಿತೀವಿ.
ಹ್ಞೂ
ನಾವು ರೆಗ್ಯುಲರ್ ಈ ನೇರವಾಗಿ ಸಿಂಟೆಕ್ಸಿಂದ ಬರುವಂಥ ನೀರು ಫಿಲ್ಟರ್ ಆಗೋಂಥ ಟೈಪೆಲ್ಲ ಆ ಟೈಪ್ ಮಾಡಿಲ್ಲ.
ಹ್ಞೂ ಹ್ಞೂ
ಆ ರೀತಿ ಮಾಡಿದರೆ ನಾವು ಮಾಡಿದ್ದೆಲ್ಲ ವೇಸ್ಟೇ. ಆ ರೀತಿ ಮಾಡೋದ್ರಿಂದ ಉಪಯೋಗನೇ ಆಗಲ್ಲ.
ವೇಸ್ಟ್ ಆಗುತ್ತೆ. ಹ್ಞೂ ಹ್ಞೂ
ಸೊ ನಾವು ಮಾಡಿದ ಮೂಲ ಉದ್ದೇಶನೇ ವೇಸ್ಟ್ ಆಗುತ್ತೆ.
ಹ್ಞೂ
ಹಾಗಾಗಿ ನಾವು ಆ ರೀತಿ ಸಿಂಟೆಕ್ಸಿಗೆ ಕನೆಕ್ಷನ್ ಕೊಟ್ಟಿಲ್ಲ ಇದನ್ನು.
ಹ್ಞೂ ಹ್ಞೂ
ನಾವು ನೇರವಾಗಿ ಅದಕ್ಕೋಸ್ಕರ ಒಂದು ಸೆಪ್ರೇಟ್ ಮೋಟ್ರ್ ಇಟ್ಬಿಟ್ಟು ಏನು ಹಾರ್ಡ್ಲಿ ಅದೇನು ಕಾಸ್ಟ್ ಅಷ್ಟೊಂದೇನು ಆಗಲ್ಲ, ಏನೊಂದು 5-6 ಸಾವಿರದಲ್ಲೆಲ್ಲ ಮುಗಿದೋಗುತ್ತೆ.
ಹ್ಞೂ ಹ್ಞೂ
ಸೊ ನೇರವಾಗಿ ಆ ರೀತಿಯೇ ಇಟ್ಕೊಂಡು ಕುಡಿತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಅದು ಒಂದು ರೀತಿಯಿಂದ ಎಲ್ಲದು ಮಿಕ್ಸ್ ಆಗದೆ ಇರೋದ್ರಿಂದ ನಮಗೆ ಪ್ಯೂರ್ ವಾಟರ್ ಇದೊಂದಕ್ಕೆ ಸಿಗ್ತಾ ಇದೆ ನಮಗೆ.
ಹ್ಞೂ ಓಕೆ. ಈಗ ಮೇಡಮ್, ಈಗ ನೀವು ಮಳೆ ನೀರಲ್ಲಿ ಕುಡಿಲಿಕ್ಕೆ ಅಡುಗೆಗೆಲ್ಲ ಬಳಸ್ತಾ ಇದ್ದೀರಲ್ಲ, ನಿಮ್ಗೆ ಯಾವ ಥರ ಫೀಲ್ ಆಗುತ್ತೆ?
ಹಾಂ
ಖುಷಿ ಅನಿಸುತ್ತಾ? ಅಡುಗೆ ರುಚಿ ಅನಿಸುತ್ತೆ?
ಹಾಂ, ಖುಷಿ ಅನಿಸುತ್ತೆ ಸರ್. ನಮಗೆ ಬೇರೆ ಕಡೆ ಸ್ವಲ್ಪ ನೀರು ಕುಡಿದ್ರು ಏನೋ ಡಿಫ್ರೆನ್ಸ್ ಗೊತ್ತಾಗುತ್ತೆ ಬೇಗ.
ಹ್ಞೂ ಓಕೆ, ಆ ದೃಷ್ಟಿಯಲ್ಲಿ ಮಳೆ ನೀರು ಕೊಯ್ಲು ಸರಿಗ ಬೇರೆ ಇರ್ತದೆ.
ಆಮೇಲೆ ಅಡುಗೆ ರುಚಿನೂ ಖಂಡಿತವಾಗ್ಲೂ ಬೇರೆ ಇರುತ್ತೆ. ನಾವು ಅನ್ನ ಮಾಡಬೇಕಾದ್ರೆ ಆಗಲಿ, ಆಮೇಲೆ ಬೇಳೆ ಬೇಯೋದ್ರಲ್ಲೇ ಮುಖ್ಯವಾಗಿ ಗೊತ್ತಾಗ್ಬಿಡುತ್ತೆ ಹಾರ್ಡ್ ವಾಟ್ರಿಗೂ ನಮ್ಮ ಸಾಫ್ಟ್ ವಾಟ್ರಿಗೂ ಎಷ್ಟು ಡಿಫ್ರೆನ್ಸ್ ಆಗುತ್ತಂತ.
ಹ್ಞೂ ಹ್ಞೂ
ನಮ್ಮ ಮನೆಯವ್ರು ಆಗ ಹೇಳಿದಾಗ ಈ ಕೆಲವು ಟೈಮಲ್ಲಿ ನಾವು ಸಂಪ್ ತೊಳೆದ ಟೈಮಲ್ಲಿ ಒಂದು ವಾರ 10 ದಿವಸ ಮಳೆ ಬಂದಿರಲ್ವಲ್ಲ, ನಾವು ರೆಗ್ಯುಲರ್ ಬೇರೆ ನೀರೇ ಬಳಸ್ತಾ ಇರ್ತೀವಿ.
ಆ ಗ್ಯಾಪಲ್ಲಿ ಬೇರೆ ಬೇರೆ ನೀರು ಬಳಸ್ತೀರ ಅವಾಗ ಅವಾಗ ಕಷ್ಟ ಗೊತ್ತಾಗುತ್ತೆ.
ಅವಾಗ ಅದು ಗೊತ್ತಾಗುತ್ತೆ ಅದು ಡಿಫ್ರೆನ್ಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು, ಬೇಳೆ ಎಷ್ಟು ಹಾರ್ಡಾಗಿ ಬೇಯುತ್ತೆ, ಎಷ್ಟು ಟೇಸ್ಟ್ ಹೆಂಗೆ ಬದಲೇ ಆಗುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಮಳೆ ನೀರಿಂದ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ಬಿಡುತ್ತೆ.
ಹ್ಞೂ
ನಮಗೇನು ಬೇರೆಯವ್ರು ಬಂದು ನಮಗೆ ಅದ್ರ ಮಹತ್ವ ಹೇಳೋದೇ ಬೇಕಾಗಿಲ್ಲ.
ಹ್ಞೂ ಹ್ಞೂ ಈಗ ನಿಮ್ಮ ಕೈಯಲ್ಲಿರೋದು ಕೂಡ ಮಳೆ ನೀರೇ ಅಲ್ಲ ಸರ್?
ನಾವೇ ಈಗ 10 ವರ್ಷಗಳಿಂದ ನೋಡ್ತಾ ಇರೋದ್ರಿಂದ ಇದು ಹೌದೌದು, ಇದು ಶುದ್ಧವಾಗಿ ನೋಡಿ ಯಾರೇ ಆಗಲಿ ನೋಡ್ಬೋದು.
ಹ್ಞೂ. ಎಷ್ಟು ಕ್ರಿಸ್ಟಲ್ ಕ್ಲಿಯರ್.
ಅದು ಕ್ರಿಸ್ಟಲ್ ಕ್ಲಿಯರ್ ಆಗಿದೆ.
ಹ್ಞೂ
ಇದನ್ನು pH ಆಗಲಿ ಅಥವಾ RPM ಆಗಲಿ ಎಲ್ಲ ಚೆಕ್ ಮಾಡಿದಾಗ ಹೌದು ಬೇರೆ 63 ಇತ್ತು.
ಹ್ಞೂ ಈಗಷ್ಟೇ TDSನ ನೋಡಿದ್ವಿ, ನೀರಿನ TDS ಎಷ್ಟು? 63 ಇತ್ತು. ಅಂದರೆ ನೀರು ಅಷ್ಟು
ನಾವು ಅದನ್ನೇ ನಾವು ಬೋರ್ವೆಲ್ ನೀರು ಚೇಂಜ್ ಮಾಡಿದಾಗ ಆಲ್ಮೋಸ್ಟ್ 5 ಟೈಮ್ಸ್ ಜಾಸ್ತಿ ಇರುತ್ತೆ, 5, 6, 10.
ಹ್ಞೂ ಜಾಸ್ತಿ ಇರ್ತದೆ.
ನಮಗೆ ಲಾಸ್ಟ್ ಟೈಮ್ ನಮ್ಗೆ ಹೊಸದಲ್ಲಿ ಒಂದ್ಸರಿ ಬೋರ್ ಹಾಕ್ಸ ನೀವು ತೋರಿಸ್ಕೊಟ್ಟಿದ್ರಿ, ಅದು 500 ಸಮಥಿಂಗ್ ಇತ್ತು RPM ಇದ್ರದ್ದು TDS.
ಹ್ಞೂ ಹೌದು, TDS.
ಇದು ಬೇರೆ 63, almost 10 times more harder than our ಇದು rainwater water.
ಇದು ಮೆದು ನೀರು, ಅದೆಲ್ಲ ಗಡುಸು ನೀರಲ್ಲ ಸರ್ ಅದು. ಆ ದೃಷ್ಟಿಯಿಂದ ಒಳ್ಳೆ.
ಹೌದು, ಅಷ್ಟು ಒಳ್ಳೆ ಅಂದರೆ ನಮಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಡಿಫ್ರೆನ್ಸು, ಎಷ್ಟು ಡಿಫ್ರೆನ್ಸ್ ಇದೆ ಅದು ಇದಕ್ಕೆ ಹಾರ್ಡ್ನೆಸ್ಗೂ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಸೊ
ಮಳೆ ನೀರು ಕುಡಿಬೇಕು ಕುಡಿಬೇಕು ಅನಿಸುತ್ತೆ, ಜಾಸ್ತಿ ಕುಡಿಬೇಕು ಅನಿಸುತ್ತೆ.
ಖಂಡಿತ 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 ನಮಗೆ ಅದೆಷ್ಟು ಕುಡಿದ್ರೂ ಒಂಥರ ಏನೋ ಖುಷಿ ಅನಿಸುತ್ತೆ, ಯಾಕಪ್ಪ ಇದೇನೋ ಸುಮ್ಮನೆ ಕುಡಿದು ಇಡ್ಬೇಕನ್ಸಲ್ಲ.
ಹ್ಞೂ
ಒಳ್ಳೆ, ತುಂಬ ಒಳ್ಳೆ ನೀರು.
ಹ್ಞೂ ಸರ್, ಈಗ ನೀವು ಯಾಕಂದ್ರೆ ನೀವು ಬಳ್ಳಾರಿ, ವಿಜಯನಗರ ಜಿಲ್ಲೆ ಎಲ್ಲ ಕಡೆ ಕೆಲಸ ಮಾಡ್ತಾಯಿದ್ದೀರ. ಈಗ ಇದನ್ನು ಡಾಕ್ಟ್ರಾಗಿ ಮಳೆ ನೀರು ಕುಡಿತಾರೆ ಅನ್ನೋದೊಂದು ದೊಡ್ಡ ಸಂದೇಶ ಎಲ್ಲ ಕಡೆ ಹೋಗ್ತಾ ಇದೆ.
ಖಂಡಿತ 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 ಖಂಡಿತ.
ನಿಮಗೆ ಬೇರೆ ಸ್ನೇಹಿತರುಗಳಿಗೆಲ್ಲ ಹೇಳ್ತೀರಾ? ನಿಮ್ಮಿಂದ ಬೇರೆ ಮಾಹಿತಿ?
ಹೌದೌದು. ನಾನು ಇಲ್ಲ, ನಾನು ಇದಕ್ಕಂತಲ್ಲ ಸರ್, ನಾವು ಸಹಜವಾಗಿ ಹೇಳ್ಬೇಕಾದ್ರೆ ನಾವು ಯಾರೇ ನಮ್ಮ ಫ್ರೆಂಡ್ಸು ಅಥವಾ ಯಾರೇ ಗೊತ್ತಿರೋರು ಮನೆ ಕಟ್ಟಬೇಕಾದ್ರೆ ನಾವು ಇದು ಮಾಡಿದ್ವಿ.
ಹ್ಞೂ ಹ್ಞೂ
ಈಗ ನೀವು ನಮ್ಮ ಅಳಿಯ ಇದ್ರ ಜೊತೆಗೆ ಅವರು ಬೆಂಗಳೂರಲ್ಲಿ ಮನೆ ಕಟ್ಸಿದ್ರು, ಅವರು ಮಳೆ ಕೊಯ್ಲು ಮಾಡ್ಕೊಂಡಿದ್ದಾರೆ.
ಹ್ಞೂ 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 ಹಾಗೆ
ನಾವು ಹೇಳಿದ್ದು ನಮ್ಮನ್ನು ನೋಡಿ ಅವರು ಒಂಥರ ಇನ್ಸ್ಪೈರ್ ಆಗಿ ಇರಲಿ ನಮಗೂ ಒಂದು ಮಳೆ ಕೊಯ್ಲುದಂತ.
ಹ್ಞೂ
ಬಟ್ ಅವರು ಸ್ವಲ್ಪ ಅದು ಜನರಲಾಗಿ ಯೂಸ್ ಮಾಡೋಂಗೆ ಆಗಿರೋದ್ರಿಂದ ಬೇರೆ ಮಳೆ ಕೊಯ್ಲಿಗೋಸ್ಕರವಾಗಿಲ್ಲದಂಗೆ ಆಗಲಿಲ್ಲ ಅದು.
ಮಾಡ್ಕೊಳ್ಳೋಣ. ಇಲ್ಲ, ಒಟ್ಟು ಒಟ್ಟು ಮಳೆ ನೀರಿನ ಸದ್ಬಳಕೆ ಇದೆಯಲ್ಲ, ಭಾಳ ಇಂಪಾರ್ಟೆಂಟ್.
ಹೌದೌದೌದು.
ಓಕೆ,
ಅದು ಒಂದು ಸರಿ ನಾವು ಅದಕ್ಕೆ ಗೊತ್ತಾಯ್ತು ಅಂದರೆ ಆ ಮಹತ್ವ ಖಂಡಿತವಾಗಿ ಎಲ್ಲರಿಗೂ ಹೇಳ್ತಾರೆ. ಅದು ಈಗಿನ ದಿನಗಳಲ್ಲಿ ನೀರಿನ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ. ಕುಡಿಯೋ ನೀರಿಂದು ಎಂಥ ಒಳ್ಳೇದಂದ್ರೂ ಸಿಗ್ತಾ ಇಲ್ಲ. ಹಾಗಾಗಿ ಬಾಟ್ಲು ಕೊಡೋ ನೀರು ಆಗಲಿ ಅಥವಾ ಈ RO ಪ್ಲ್ಯಾಂಟ್ಗಳ ಥರ ನೀರು ಎಕ್ಸ್ಪೆನ್ಸಿವ್ ಹೌದು, ಜೊತೆಗೆ ಅತ್ಯಂತ ಶ್ರಮ ಮತ್ತು ದುಡ್ಡು, ಟೈಮು ಎಲ್ಲದೂ ಬೇಕಾಗುತ್ತೆ. ಅದ್ರ ಬದಲಾಗಿ ನಮ್ಮ ಮನೆಯಲ್ಲೇ ನಾವು ಕೂತ ಜಾಗದಲ್ಲೇ ನಮಗೆ ಮಳೆ ಕೊಯ್ಲು ನೀರು ಸಿಗೋದ್ರಿಂದ ಇದು ಎಲ್ಲರೂ ಅಳವಡಿಸ್ಕೋಬೇಕಂತ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸರಿ ಸರ್, ಈಗ ಇಷ್ಟೊತ್ತು ನಿಮ್ಮ ಮಾತುಗಳು ಕೇಳಿದ್ರು ಭಾಳಷ್ಟು ಜನ ನಮ್ಮ ಯೂಟ್ಯೂಬ್ನ ಸಬ್ಸ್ಕ್ರೈಬರ್ಸು.
ಡಾಕ್ಟ್ರನ್ನ ಮಾತಾಡಿಸ್ಬೇಕು, ಡಾಕ್ಟ್ರ್ ಜೊತೆ ನಾಲ್ಕಾರು ಮಾತಾಡಬೇಕು ಅಂತಕ್ಕಂಥವ್ರು ನಿಮ್ಮನ್ನು ಕೆಲವೊಮ್ಮೆ ಹತ್ರದಲ್ಲಿರ್ತಕ್ಕಂಥವ್ರು ಬಂದು ಭೇಟಿ ಆಗ್ಬೋದು, ದೂರದಲ್ಲಿರೋರಿಗೆ ಬಂದು ಹೋಗ್ಲಿಕ್ಕಾಗಲ್ಲ. ಹಾಗಾಗಿ ನಿಮ್ಮ ವಿಳಾಸ, ಫೋನ್ ಸಂಖ್ಯೆ ಹಂಚ್ಕೊಳಕ್ಕಾಗತ್ತಾ?
ಖಂಡಿತ ಸರ್, ಖಂಡಿತ ಖಂಡಿತ ಖಂಡಿತ.
ಓಕೆ, ಸರಿ ಹೇಳಿ ಸರ್.
ಯಾಕಂದರೆ ಇದು ಒಂದು ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗೋದ್ರಿಂದ ಇದರಲ್ಲೇನು ಯಾವುದು ತೊಂದರೆ ಅಂತ ನಾನು ಖಂಡಿತ ಭಾವಿಸಲ್ಲ. ಅಟ್ ಎನಿ ಟೈಮ್ ನಾನು ಅಕಸ್ಮಾತ್ ಇದ್ದರೂ ನಾನು ನಿಮ್ಗೆ ಹೇಳ್ತೀನಿ, ಇಲ್ಲ ಒಂದು ಅರ್ಧ ಗಂಟೆ ಬಿಟ್ಟು ನಾನೇ ಮಾಡ್ತೀನಿ ಅಂತ. ಖಂಡಿತವಾಗಿ ಯಾರಿಗೇ ಆಗಲಿ ನನಗೆ ತಿಳಿದಷ್ಟು ಮಟ್ಟಿಗೆ ನಾಲೆಡ್ಜ್ನ ನಾನು ಶೇರ್ ಮಾಡ್ಕೊಳ್ಳೋಕೆ ಖಂಡಿತ ಇಷ್ಟಪಡ್ತೀನಿ. ನನ್ನ ನಂಬರು 8495917166. ಇನ್ನೊಂದು ಸರಿ ಹೇಳ್ತೀನಿ, 8495917166.
ಓಕೆ ಸರ್, ನಿಮಗೆ ಫೋನ್ ಮಾಡಲಿಕ್ಕೆ ಸಮಯ ಏನಾರು ಕೊಡ್ತೀರಾ? ಯಾಕೆಂದ್ರೆ ನಮ್ಮ ಸದ್ಯಕ್ಕೆ ನೀವು ಗೌರ್ಮೆಂಟ್ ಅಫಿಷಿಯಲ್,
ಸರ್ ಹಾಗೆಲ್ಲ ಈಗ ನಾನು ಈ ಸದ್ಯಕ್ಕೆ ನಾನು ಈಗ ಉಪನಿರ್ದೇಶಕರಾಗಿ ಕೆಲಸ ಮಾಡ್ತೇನೆ, ಸ್ವಲ್ಪ ಕೆಲಸದ ಒತ್ತಡ ಇರುತ್ತೆ ನನಗೆ.
ಹಾಗಾಗಿ ಈ ಸಂಜೆ
ಸಾಯಂಕಾಲ ಟೈಮಲ್ಲಿ ನಾನು ಫ್ರೀ ಇರ್ತೀನಿ.
ಇಲ್ಲದವ್ರು ಮೆಸೇಜ್ ಮಾಡಿ, ನಿಮಗೆ ಮಾತಾಡಲಿಕ್ಕಾಗುತ್ತೆ.
ಖಂಡಿತವಾಗಿ ನನಗೆ ಮೆಸೇಜ್ ಮಾಡಿದರೂ ಪರವಾಗಿಲ್ಲ, ನಾನು ಫ್ರೀ ಟೈಮ್ ಮಾಡ್ಕೊಂಡು ನಾನು ಖಂಡಿತ ವಾಪಸ್ ಮಾಡ್ತೀನಿ. ಯಾಕಂದರೆ ಇದು ಎಲ್ಲರಿಗೂ ಅನುಕೂಲ ಆಗೋಂಥದ್ದು, ಇದರಲ್ಲಿ ಏನು ಸ್ವಾರ್ಥ ಅನ್ನೋದೇನಿರಲ್ಲ. ಖಂಡಿತವಾಗ್ಲೂ ನನ್ನ ತಿಳಿದಷ್ಟು ಮಟ್ಟಿಗೆ ನಾನು ಖಂಡಿತ ಹೇಳ್ತೀನಿ ಸರ್.
ಆಗಲಿ ಸರ್, ಮೇಡಮ್, ಇಬ್ರಿಗೂ ಧನ್ಯವಾದಗಳು. ನಮಸ್ಕಾರ ಸರ್. ನಮಸ್ಕಾರ, ನಮಸ್ಕಾರ.
Thank you sir, thank you.